ರಾಮಾಚಾರಿ ಜೈಲಿಂದ ಎಸ್ಕೇಪ್ ಆಗೋಕೆ ಉಪಾಯವನ್ನು ಕೂಡ ಹುಡುಕ್ತಾ ಇದ್ದಾನೆ. ಅಲ್ಲದೆ ಚಾರು ಕೊಟ್ಟಂತ ಉಪಾಯ ಅಷ್ಟಾಗಿ ಸೂಟ್ ಆಗ್ತಾ ಇಲ್ಲ ರಾಮಾಚಾರಿಗೆ. ಬೇರೆ ಏನಾದ್ರೂ ಪ್ಲಾನ್ ಮಾಡೋಣ ಅಂತ ಕೂಡ ಪ್ರಯತ್ನದಲ್ಲಿದ್ದಾನೆ. ಆದ್ರೆ ಯಾವುದು ಕೂಡ ವರ್ಕೌಟ್ ಆಗ್ತಿಲ್ಲ. ರಾಮಾಚಾರಿ ಯಾವ ರೀತಿ ಜೈಲಿಂದ ಹೊರಗಡೆ ಬರ್ತಾನೆ ಎನ್ನುವುದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಸೊ ಈ ಕಡೆ ಒಂದು ಕೆ ಕೆ ಕೂಡ ಒಳ್ಳೆಯವನಾಗ್ತಿದ್ದಾನೆ. ನನ್ನ ಒಂದು ಅಣ್ಣನನ್ನ ಆಚೆ ಬಿಡಿಸ್ಕೊಂಡ್ ಬರ್ಬೇಕು, ನಾನು ಮಾಡಿದಂತ ತಪ್ಪಿಗೆ ಅಣ್ಣ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ, ಈ ರೀತಿ ಎಲ್ಲ ಆಗ್ತಿದ್ಯಲ್ಲ ಅಂತ ಕೆಕೆ ಕೂಡ ಸತ್ಯವನ್ನ ಮನೆಯವರಿಗೆ ಹೇಳ್ಬಿಡೋಣ ಅಂತ ತೀರ್ಮಾನದಲ್ಲಿದ್ದಾನೆ. ನೋಡ್ಬೇಕು ಏನಾಗುತ್ತೆ. ಒಟ್ಟಿನಲ್ಲಿ ಚಾರು ಹೇಳಿದಂತ ಪ್ಲಾನ್ ಅಂದ್ರೆ ಆಸ್ಪತ್ರೆಗೆ ಸೇರುವಂತ ರಾಮಾಚಾರ್ಯ ಒಂದು ಪ್ಲಾನ್ ಅನ್ನ ಮುಂದುವರಿಸ್ತಾನ, ಪ್ಲಾನ್ ರೀತಿಯ ಒಂದು ವರ್ಕೌಟ್ ಮಾಡ್ತಾನ ಏನು ಅಂತ ಕಾದು ನೋಡ್ಬೇಕು. ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ? ತುಂಬಾ ಚೆನ್ನಾಗಿಯೂ ಕೂಡ ನಟನೆ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಚಾರು ಕೊಟ್ಟಂತ ಪ್ಲಾನ್ ವರ್ಕ್ ಆಗುತ್ತಾ ಇಲ್ವಾ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತಾ. ಒಟ್ಟಿನಲ್ಲಿ ಚಾರು ಅಂತೂ ಬಹಳಷ್ಟು ರೀತಿಯಲ್ಲಿ ಬೇಸರ ಪಟ್ಕೊಂಡಿದ್ದಾಳೆ ರಾಮಾಚಾರಿ ರೀತಿ ಅಂದ್ರೆ ಜೈಲಿನಲ್ಲಿ ಇರೋದನ್ನ ನೋಡಿ. ಆಗಾಗ ಬಂದು ಮೀಟ್ ಮಾಡ್ತಿರ್ತಾಳೆ. ರಾಮಾಚಾರಿ ಅಂತೂ ಅಲ್ಲಿಗೆ ಒಬ್ಬನ ಸ್ನೇಹಿತನ ಪಡೆದುಕೊಂಡಿದ್ದಾನೆ. ಅಲ್ಲಿ ಸ್ನೇಹಿತನ ಜೊತೆ ಮಾತನಾಡುತ್ತಾ ಒಂದು ರೀತಿಯಲ್ಲಿ ಪ್ಲಾನಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಕಷ್ಟ ಸುಖ ಎಲ್ಲವನ್ನೂ ಕೂಡ ಹೇಳ್ಕೊಳ್ಳೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ ರಾಮಾಚಾರಿ. ನೋಡ್ಬೇಕಿದೆ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ತುಂಬಾನೇ ರೋಚಕಕರ ಘಟ್ಟಕ್ಕೆ ಬಂದು ತಲುಪಿದೆ. TRP ಅಲ್ಲೂ ಸಹ ಮುಂಚೂಣಿಯಲ್ಲಿದೆ. ಚಾರು ಪಾತ್ರವನ್ನ ಮಾಡುತ್ತಿರುವಂತಹ ನಟಿಯ ಹೆಸರು ಮೌನ ಅಂತ. ಇನ್ನ ಋತ್ವಿಕ್ ಅವರ ಅಸಲಿ ಹೆಸರು, ನಿಜವಾದ ಹೆಸರು ಋತ್ವಿಕ್ ಅಂತಾನೆ. ಇನ್ನು ರಾಮಾಚಾರ್ಯ ಒಂದು ಪಾತ್ರವನ್ನ ಮಾಡ್ತಿದ್ರಲ್ಲ, ಅವರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಎಂತ ಅದ್ಭುತವಾದಂತ ವ್ಯಕ್ತಿ ಅಲ್ವಾ, ಎಲ್ಲರೂ ಕೂಡ ಇಷ್ಟಪಟ್ಟು ಸಹ ನೋಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಎಂಜಾಯ್.